ಬೀಜದಲ್ಲಿ ಶಕ್ತಿ ಇಲ್ಲ, ನಿಮಗೆ ಶಕ್ತಿ ಇಲ್ಲ, ನೀವು ಮಕ್ಕಳು ಹುಟ್ಸೋಕ್ಕಾಗಲ್ಲ ಸರ್ ಮುಂದೆ.
ಭೂಮಿನೂ ಫಲವತ್ತಿಲ್ಲ, ಹಾಕೋ ಬೀಜನೂ ಫಲವತ್ತಿಲ್ಲ, ಹೆಂಗ್ ಬರುತ್ತೆ?
ಫಲವತ್ತಿಲ್ಲ, ನೀವು ತಿನ್ನೋದು ಅಲ್ತಾ ಫಲವತ್ತತೆ ಇಲ್ಲ, ನೀವಿನ್ನೇನು ಫಲವತ್ತತೆ ಮಾಡ್ತೀರಿ?
ಹಾಂ, ಈ ಕಡೆ ಭೂಮಿನೂ ಹಾಳು ಮಾಡ್ತಾ ಇದೀವಿ, ಈ ಕಡೆ ನಮ್ಮ ಬೀಜನೂ ಹಾಳು ಮಾಡ್ಕೋತಾ ಇದೀವಿ.
ಏನು ನಿಮಗೆ ಇವಾಗ ನೋಡ್ತಾ ಇದ್ದೀರಿ, ಏನೋ ವಿಷನಾರ ತಿನ್ನೋಣ, ಏನಾರ ಮಾಡೋಣ, ಮಜಾ ಮಾಡ್ಕೊಂಡು ಹೊರಟೋಗು,
ಮುಂದಿನವನು ಬಂದರೆ ಬೈತಾನೆ ನನಗೆ, ಬರಲಿಲ್ಲ ಅಂದ್ರೆ ಎಲ್ಲಿ ಬೈತಾನೆ?
ಅವನೇ ಬೇಡ.
ಅದು ಒಂದು ಕಾನ್ಫಿಡೆಂಟ್ ಅವನಿಗೆ.
3,000 ಕೊಟ್ಬಿಟ್ಟು ನೀವು ಹೋಗಿ ಎಲ್ಲರ ಸಿಟಿನಲ್ಲಿ ವಾಚ್ಮನ್ ಕೆಲಸ ಆಗಿರ್ತೀಯೋ, 4,000ನೋ 10,000 ಬರುತ್ತೋ, ನೀವು they are interested in that.
ಹಾಂ ಹಾಂ ಹಾಂ
ಸಂಬಳ ಬರಬೇಕು.
ಸಂಬಳ ಬರಬೇಕಂತೆ.
ಹೌದು.
ಓಕೆ.
ಸೊ ಈ ಥರ ಇಲ್ಲಿ ಸಗಣಿ ಎತ್ತಲಿಕ್ಕೆ ಯಾರೂ ರೆಡಿ ಇಲ್ಲ ಸರ್.
ಹ್ಞೂ
ಹಾಗೆ ಪ್ರಯೋಗ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ತಿಳಿದವ್ರು ಬಹಳಷ್ಟು ಜನ ಇದ್ದಾರೆ ನಿಮಗೆ. ಅದರಲ್ಲೂ ತಿಳಿದವರು ಅಂತ ಹೇಳೋರು ನಿಮಗೆ ಪೂರ್ತಿ ಹೇಳದೆ ಕೊಡದೇ ಇರಬಹುದು.
ಹ್ಞೂ
ಕೆಲವರಿದ್ದಾರೆ, ಅವ್ರ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿಕೊಡಿ. ನಿಮಗೆ ಯಾವುದಕ್ಕೂ ತಪ್ಪು ದಾರಿ ತೋರಿಸೋಲ್ಲ. ನಿಮಗೆ ನಮ್ಮ ಟ್ರೈನಿಂಗ್ನಲ್ಲಿ ನಮ್ಮಲ್ಲಿ ಬಂತು ಅಂತಂದರೆ ನಿಮಗೆ ನಿಮ್ಮ ಭೂಮಿನ ಯಾವ ರೀತಿ ಹದ ಮಾಡ್ಕೋಬಹುದು ಅನ್ನೋದೊಂದು ಹೇಳ್ಕೊಡ್ತೇವೆ. ಜೊತೆಗೆ ನಿಮಗೆ ಈ ಕೆಲವು ಬಹಳ ಇಂಪಾರ್ಟೆಂಟ್ ಆಗಿರೋದು ವಿಷಯಗಳು ಅಂತಂತಂದರೆ, ಸರ್ ನೀವು ಹಳ್ಳಿನಲ್ಲಿ ಹೋಗ್ತೀರಿ, ನಿಮ್ಮಲ್ಲಿ ಯಾರೋ ಕೆಲಸಕ್ಕೆ ಬರ್ತಾರೆ, ಇಲ್ಲ ನಿಮಗೆ ಗೊತ್ತಿರೋರು ಒಬ್ಬೊಬ್ರು ಇರ್ತಾರೆ, ನಿಮಗೆ ಜಮೀನು ಕೊಡಿಸ್ದವ್ರು ಇರ್ತಾರೆ, ಅವರು they are try to force you to do the chemical farming.
ಹ್ಞೂ
ಅದರಿಂದ ಅವ್ರಿಗೂ ಅನುಕೂಲ ಅಂತ.
ಓಕೆ.
ಅಕಸ್ಮಾತ್ ನೀವೇ ನೋಡ್ಕೊಳ್ಳಿ ಅಂತ ಹೇಳ್ಬೋದು ನೀವು. ಸೊ ಅವ್ರಿಗೆ ಸಾವಯವ ಆಗಲಿ ನ್ಯಾಚುರಲ್ ಫಾರ್ಮಿಂಗ್ ಇಂಟ್ರೆಸ್ಟ್ ಇರೋಲ್ಲ.
ಅದು ಗೊತ್ತೂ ಇಲ್ಲ, ಅದು ಏನದು.
ಗೊತ್ತಿಲ್ಲ ಅಂತ ಅಲ್ಲ ಸರ್, ಗೊತ್ತಿರುತ್ತೆ ಕೆಲವರಿಗೆ, ಕೆಲವರಿಗೆ ನೀವು ಹೇಳೋಂಗೆ ಗೊತ್ತಿಲ್ಲ. ಇವತ್ತಿನ ರೀಸೆಂಟ್ ಜನ್ರೇಷನ್ ಏನಿದೆ ಅವ್ರಿಗೆ ಗೊತ್ತೂ ಇಲ್ಲ ಅದ್ರ ಬಗ್ಗೆ.
ಹೌದು.
ಸೊ ಅವ್ರು ಅಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡಲಿಕ್ಕೆ ಇಷ್ಟಪಡೋಲ್ಲ, ಹೌದಲ್ವಾ?
ಹ್ಞೂ ಹ್ಞೂ
ಬರೀ ನಿಮ್ಮ ಮೇಲೆ ಇಲ್ಲ ಸರ್ ಈ ಮೂಟೆ ತಂದು ಹಾಕ್ಬಿಡಿ ಸರ್ ಹಿಂಗೆ ಬೆಳೆದ್ಬಿಡುತ್ತೆ, ಆ ಮೂಟೆ ತಂದು ಹಾಕ್ಬಿಡಿ ಸರ್ ಹಂಗೆ ಬೆಳೆಯುತ್ತೆ ಅಂತ ಅಂದ್ಬಿಟ್ಟು ಹೇಳಿ ನಿಮ್ಮನ್ನು
ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಬ್ರಷ್ ಕಟ್ರ್ ಮಾಡಬೇಕು, ಆ ಜಾಗಕ್ಕೆ ಇದು ಮಾಡಿಸ್ಬಿಡಿ, ರೋಟ್ರಿ ಓಡಿಸ್ಬಿಡಿ.
ಇಲ್ಲ ರೋಟಿ ಹೊಡೆಸಿ, ಇಲ್ಲ ಅಂತಂದರೆ ಇದು ಸ್ಪ್ರೇ ಮಾಡಿಸ್ಬಿಡಿ ಸರ್, ಎಲ್ಲ ಸುಟ್ಟೋಗೋಗುತ್ತೆ ಒಂದೇ.
ಹಾಂ, ಸ್ಪ್ರೇ <laughs> ಅದು ಇನ್ನೂ ಬೆಸ್ಟ್ ಅವ್ರಿಗೆ, ಅವ್ರ ವ್ಯೂ ಪಾಯಿಂಟಲ್ಲಿ.
ಅದು ಬೆಸ್ಟು ಸರ್. ಏನು ಇವತ್ತು ಹಾಕ್ಬಿಡಿ ಸರ್, ಇನ್ನು 3 ತಿಂಗಳು ಬರೋಲ್ಲ ಕಳೆ.
ಹಾಂ ಹಾಂ
ಹಾಂ, ಬಟ್ ಕ್ಯಾನ್ಸರ್ ಬರುತ್ತೆ ಅಂತ ಗೊತ್ತಿಲ್ಲ ನಿಮಗೆ, ಹೌದಲ್ವಾ?
ಗೊತ್ತಿಲ್ಲ. ಹೌದು.
ಸೊ ಇವು 1 ವರ್ಷ 2 ವರ್ಷ ನೀವು ಅದ್ರ ಜೊತೆ ಹೊಡೆದಾಡಿದ್ರೆ ಡೆಫಿನೆಟ್ಲಿ ಆಫ್ಟರ್ ಸಮ್ 4 40, 45 ವರ್ಷ 50 ವರ್ಷ ಆದಾಗ ನಿಮಗೆ ಕ್ಯಾನ್ಸರ್ ಬರುತ್ತೆ.
ಹ್ಞೂ ಹೌದು.
ಓಕೆ, ಸೊ ಅದನ್ನು ನೋಬಡಿ is interested.
ಹ್ಞೂ ಹ್ಞೂ
ಇವತ್ತಿಂದು ತಕ್ಷಣಕ್ಕೆ ಏನಾಗಬೇಕು ಅದು ಮಾತ್ರ ನೋಡ್ತಾರೆ ಸರ್.
ಹೌದು.
ನಮ್ಮದ್ರಲ್ಲಿ ಸಾವಯವ ಕೃಷಿ ಆದ ಸಹಜ ಕೃಷಿ ನಾವು ತಕ್ಷಣದ ನೋಡಲ್ಲ, 5 ವರ್ಷ ಆದಮೇಲಿಂದ ಏನು ಬರುತ್ತೆ ಅಂತ.
ಹ್ಞೂ
ಸೊ ಅದನ್ನು ನೀವು how to avoid these people ಅದಕ್ಕೆ ಬಗ್ಗೆ ಬೇಸಿಕ್ ಹೇಳ್ಕೊಡ್ತೀವಿ sir.
ಹೌದು.
So just listen, don't quarrel with them, just listen, tell him you do like this only.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅವ್ರನ್ನ ಮನಸ್ತಾಪ ಕಟ್ಕೊಂಡು ನೀವು ಅಲ್ಲಿ ಅವ್ರನ್ನಲ್ಲಿ ಇರಲಿಕ್ಕಾಗೋಲ್ಲ,
ಹ್ಞೂ ಹೌದು, ಅದೊಂದು.
ಹೌದಲ್ವಾ? You should not do that.
ಹ್ಞೂ ಹ್ಞೂ
So you go with them and try to dominate them.
ಹೌದು.
No no, ಈ ಥರ ಮಾಡಪ್ಪ ಪರವಾಗಿಲ್ಲ, ಇವತ್ತೇ ನಾಳೆ ನನಗೇನಾದ್ರದ್ದು ಹಣ್ಣು ಬೇಡ, 5 ವರ್ಷ ಆಗಲಿ ಪರವಾಗಿಲ್ಲ ಮಾಡು.
ಹ್ಞೂ
ಆ ಥರ ನೀವೊಂದು ಮಾಡ್ಕೊಂಡು ಹೋಗಬೇಕು ಹೊರತು You cannot ಸೇ ಅವ್ರ ಮುಖ ಜೊತೆ ಜಗಳ ಇರೋದಾಗಲಿ ಮನಸ್ತಾಪ ಮಾಡ್ಕೊಳ್ಳೋದಾಗದ್ರಲ್ಲಿ ಏನೂ ಪ್ರಯೋಜನ ಇಲ್ಲ.
ಹೌದು. ಹ್ಞೂ.
Because you will come only in weekends,
Correct. <laughs> ಹೌದು.
ಅವರೇ ನಿಮ್ಮನ್ನು ನೋಡ್ಕೊಳ್ಳೋರು. ಸೊ ಇದರಲ್ಲಿ ಇನ್ನೊಂದೇನಾಗೋಗುತ್ತೆ ಸರ್, ನೀವು ಭಾಳ ಇಂಟ್ರೆಸ್ಟಾಗಿ ಎಲ್ಲ ಮಾಡಿ ತೊಗೊಳ್ತೀರಿ, ದುಡ್ಡು ಸಂಪಾದನೆ ಮಾಡಿರ್ತೀರಿ, ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀರಿ, ನೀವು ಮೋಸ ಮಾಡಿ ಮಾಡಿದ್ದೀರಿ ಅಂತ ಹೇಳೋಲ್ಲ, ಕಷ್ಟಪಟ್ಟಿರ್ತೀರಿ, ಕಣ್ಣಿಗೆ ಎಣ್ಣೆ ಹಾಕ್ಕೊಂಡು ರಾತ್ರಿ ಬೆಳಗು ಕೆಲಸ ಮಾಡಿ ಕಂಪ್ಯೂಟರ್ ಮುಂದ್ಗಡೆ ಕೂತ್ಕೊಂಡು ಮಾಡಿರ್ತೀರಿ.
ಹ್ಞೂ. ಹೌದು. ಹ್ಞೂ.
ಸೊ ಏನಾಗುತ್ತೆ ಅಂದರೆ ಒಂದು ವರ್ಷದೊಳಗೆ ಅವನು ದಪ್ಪ ಆಗಿರ್ತಾನೆ, ನೀವು ಸಣ್ಣ ಆಗಿರ್ತೀರಿ.
ಹ್ಞೂ.
When you go on listening to him ಇದೇ ಆಗೋದು. ಸೊ ನೀವು ದಪ್ಪಕ್ಕಿದ್ದವ್ರು ಸಣ್ಣಗಾಗ್ತೀರಿ, ಅವನು ಸಣ್ಣಗಿದ್ದವನು ದಪ್ಪ ಆಗ್ತಾನೆ.
ಹೌದು. ಅದೇ ಸರ್, ಅದೇ ಗೊಂದಲ. ಈಗ ಕೆಲಸ ಮಾಡ್ತಿರೋರು ಬರೀ ವೀಕೆಂಡ್ ಹೋಗ್ಬೇಕು.
ಹೌದು ಹೌದು
ತೋಟನ ಹಿಂಗೆ 100% ನೋಡ್ಕೊಳಕ್ಕಾಗಲ್ಲ.
ಹೌದು
ಈಗ ನೀವು ಹೇಳಿದ ರೀತಿನೇ ಆಗುತ್ತೆ.
ಹೌದು,
ಪಾಪ ಇವರು ಅಲ್ಲಿದ್ರೂ ಕೂಡ ತೋಟದ ಚಿಂತೆ ಪಡಬೇಕಾಗತ್ತೆ.
ಚಿಂತೆ ಪಡಬೇಕಾಗತ್ತೆ. ಜೊತೆ ಕಾಸು ಖರ್ಚು ಮಾಡ್ಕೊತಾರೆ. ಈ ಸಂಪಾದನೆ ಮಾಡಿ ಇಟ್ಕೊಂಡಿದ್ದದ್ದು ನೀವು ಡೆಪಾಸಿಟ್ ಇಟ್ಕೊಂಡಿರ್ತೀರೋ ಏನೋ ಒಂದು ಹಳೆ ನಮ್ಮ ಮುಂದಿನ ಕಾಲಕ್ಕೆ ಆಗುತ್ತೆ ಅಂತ ಇಟ್ಕೊಂಡಿರ್ತೀರಲ್ಲ, ಅದೆಲ್ಲ ಹೊಟ್ಟೋಗ್ತದೆ.
ಹಾಂ, ದುಡ್ಡು ತುಂಬ ಖರ್ಚಾಗ್ತಾ ಇರುತ್ತೆ.
ಸೊ ಅದಕ್ಕೆ ಏನು ಮಾಡಬೇಕು ಅಂತಂದರೆ, ನೀವು ಬೇಸಿಕ್ ಫಸ್ಟ್ ಬಿಗಿನಿಂಗ್ನಿಂದಾನೇ ನೀವು ಒಂದು ಸ್ವಲ್ಪ ಪರವಾಗಿಲ್ಲ, 5 ವರ್ಷದ ತನಕ ನಾವು ಏನೂ ಇದರಿಂದ ಸಂಪಾದನೆ ಮಾಡಲ್ಲ ಅಂತ ಶುರು ಮಾಡ್ಕೊಳ್ಳಿ.
ಹ್ಞೂ.
ಆದಷ್ಟು ಟ್ರೈ ಟು ಅವಾಯ್ಡ್ ಈ ತರಕಾರಿಗಳು ಅದು ಇದು ಅಂತ ನಿಮ್ಮ ಮನೆಗೆ ಬೇಕಾದಷ್ಟು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಜಾಸ್ತಿ ಬಂತ ಮಾರಿ.
ತರಕಾರಿಗಳು ಹಾಕೊಂಡ್ರೆ ನಿಮಗೆ ದಿನ ಕೆಲಸ ಇರುತ್ತಲ್ಲಿ.
ದಿನಾನೂ ಇಲ್ಲ, ಎವ್ರಿ ಮಿನಿಟ್ ಕೆಲಸ ಇರುತ್ತೆ.
ಹಾಂ, ಯಾವಾಗಲೂ ನೀವು ಅಲ್ಲೇ ಇರೋಕ್ಕಾಗಲ್ಲ. ಹಂಗಾಗಿ ತೋಟಕ್ಕೆ ಏನು ಬೇಕು ನನಗೆ,
ಆಗ ಹೌದು, ಈಗ ನೀವು ವೀಕೆಂಡಲ್ಲಿ ಬರ್ತೀರಿ, weekend long time crop ಅದು ಬೇರೆ ಬೇರೆ ಎಲ್ಲವಾಗಲೂ ಎಲ್ಲ ಸೀಸನ್ನಲ್ಲೂ ಬರೋ ಹಂಗೆ ಹಾಕ್ಕೋಬೇಕು.
long time ಕ್ರಾಪ್ಗಳನ್ನ ಹಾಕೊಳ್ಳಿ. ಹ್ಞೂ ಹ್ಞೂ ಹ್ಞೂ.
ಈಗ ಮಾವಿನ ಸೀಸನ್ನಲ್ಲಿ ಬರುತ್ತೆ, ಇನ್ನೊಂದು ಇನ್ನೊಂದು ಸೀಸನಲ್ಲಿ ಬರುತ್ತೆ, ಕೆಲವು ವರ್ಷ ಪೂರ್ತಿ ಕೊಡುತ್ತೆ.
ಹೌದು. ಹ್ಞೂ ಹ್ಞೂ.
ಇವನ್ನ ನೀವು ಬಂದಾಗ ನಿಮಗೆ ತಿನ್ನಲಿಕ್ಕೆ ಏನಾರು ಒಂದು ಇರಬೇಕು.
ಹೌದು.
ಎಲ್ಲ ನಿಮ್ಮ ಜೊತೆ ನಿಮ್ಮ ಸ್ನೇಹಿತರು ಬರ್ತಾರೆ, ಅವ್ರಿಗೆ ಕೊಡಲಿಕ್ಕೆ ಒಂದು ಸ್ವಲ್ಪ ಇರಬೇಕು.
ಕರೆಕ್ಟ್.
ತರಕಾರಿನೂ ಮಾಡ್ಕೊಳ್ಳಿ, ತರಕಾರಿ ಮಾಡೋದು ಬೇಡ ಅಂತ ಹೇಳಲ್ಲ, ನಿಮ್ಮ ನೋಡ್ಕೊಂಡು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ನಿಮ್ಮ ಮನೆಗೆ ಅಂತ ಮಾಡ್ಕೊಳ್ಳಿ ಸರ್.
ಹ್ಞೂ.
ಇವಾಗ ನಿಮ್ಮ ಮನೆಗೆ ಮಾಡ್ಕೊಂಡ್ರಿ, 4 ಗಿಡ ಹಾಕೋಕ್ಕಾಗಲ್ಲ, ಈಗ ಒಂದು 100 ಗಿಡ ಹಾಕಿದ್ರಿ, ನಿಮ್ಮ ಮನೆಗೆ ಆಗಿ ಮಿಕ್ಕಿದ್ನ ನಿಮ್ಮ ಪಕ್ಕದ ಮನೆಯವ್ರಿಗೆ ಕೊಡಿ, ಇಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೊಡಿ, ಇಲ್ಲಾಂದರೆ ನಿಮ್ಗೆ ಯಾವ್ದಾದ್ರು ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಳ್ಳಿ, ಅದಕ್ಕೆ ಹಾಕಿ ಬಂದು ತೊಗೊಂಡೋಗ್ತಾರೆ.
ಹೌದು. ಹ್ಞೂ ಹ್ಞೂ. ಹೌದು.
ಬೆಂಗಳೂರಿನಲ್ಲಿ ತರಕಾರಿ ಮಾಡೋದಾಗಲಿ, ಸಾವಯವದಲ್ಲಿ ಮಾಡ್ತಾಯಿದ್ದೀನಿ ಅಂತಂದಾಗ ನಿಮ್ಮ ನ್ಯಾಚುರಲಾಗಿ ಸಿಗುತ್ತೆ ಅಂತ ಹೇಳಿದಾಗ ಜನ they will ready to come and pay little more also for you.
ಹ್ಞೂ.
ನಿಮ್ಮ ಸುತ್ತಮುತ್ತ ನಿಮ್ಮ ಅಪಾರ್ಟ್ಮೆಂಟ್ ಇದ್ದರೆ ನಿಮ್ಮ ಸುತ್ತಮುತ್ತದವ್ರಿಗೆ you can ಮಾಡ್ಬೋದು.
ಹೌದು.
ಹಾಗೇನೆ ಟ್ರೈ ಟು ಕೀಪ್. ಈಗ ಬಾಳೆಹಣ್ಣು ವರ್ಷಕ್ಕೊಂದ್ಸರಿ ಬರ್ತದೆ.
ಹ್ಞೂ
ಇನ್ನು ಕೆಲವು ಈಗ ಗೆಣಸು ಅಂತ ಹೇಳಿದೆ, 3 ತಿಂಗಳಿಗೆ ಬರುತ್ತೆ.
ಹ್ಞೂ. ಓಕೆ.
ಒಂದು ಸರಿ ಮಾಡಿಕೊಂಡ್ರೆ ಈಗ ನಾನು ಮಾಡಿರೋ ಪದ್ಧತಿನಲ್ಲಿ ನೀವು ಮಾಡಿದೆ ಅಂದರೆ ಸೊ ನಿಮಗೆ ವರ್ಷ ಪೂರ್ತಿ ಗೆಣಸು ಸಿಕ್ಕುತ್ತೆ.
ಹ್ಞೂ ಹ್ಞೂ. ಹೌದು.
ಒಂದು 3 ಕಡೆ 3 ಪಾತಿ ಮಾಡ್ಕೊಳ್ಳಿ, ಈ ಗಿಡದ ಮಧ್ಯದಲ್ಲಿ ಮಾಡ್ಕೊಳ್ಳಿ,
ಹ್ಞೂ ಹ್ಞೂ.
2 ಗಿಡದ ಮಧ್ಯಕ್ಕೆ ಮಾಡ್ಕೊಳ್ಳಿ, ಅಲ್ಲಿ ಕಳೆನೂ ಕಮ್ಮಿ ಆಗ್ತದೆ, ನಿಮಗೆ ವರ್ಷ ಎಲ್ಲ ಗೆಣಸು ಸಿಕ್ಕುತ್ತೆ.
ಹೌದು. ಹೌದು. ಹೌದು.
ಈ ಗೆಣಸು ನಿಮಗೆ ಶಾಶ್ವತವಾಗಿರುತ್ತೆ, ಬಟ್ ಗೆಣಸು ಬಹಳ ಒಳ್ಳೆಯದು. ಈವನ್ ಶುಗರ್ ಇರೋರು ಗೆಣಸು ತಿನ್ಬೋದು,
ಹ್ಞೂ ಹ್ಞೂ. ಸಿಹಿ ಗೆಣಸು ತಿನ್ಬೋದು.
ಸಿಹಿ ಗೆಣಸು ತಿನ್ಬೋದು.
ಶುಗರ್ ನಿಮಗೆ ಏನೂ ಎಫೆಕ್ಟ್ ಆಗಲ್ಲ ಅದರಿಂದ.
ಹ್ಞೂ ಹ್ಞೂ ಹ್ಞೂ.
ಎಲ್ಲರೂ ಅಂತಾರೆ ಸಿಹಿ ಇದೆ ಅದು ಗೆಣಸು ಶುಗರು. ಶುಗರ್ಗೂ ಸಿಹಿ ಗೆಣಸಿಗೂ ಏನೂ ಸಂಬಂಧ ಇಲ್ಲ ಸರ್.
ಓಕೆ.
ಸೊ ನಿಮ್ಗೆ ಶುಗರ್ ಜಾಸ್ತಿ ಆಗೋದೇ ಇಲ್ಲ ಗೆಣಸು ತಿನ್ನಿಬೇಕಾದ್ರೆ.
ಹಾಂ ಹಾಂ ಹಾಂ.
ವೀಕ್ನಲ್ಲಿ 3 ದಿನ ತಿನ್ನಿ ಸರ್ ಗೆಣಸು, ನಿಮಗೇನು ಪ್ರಾಬ್ಲಮ್ ಆಗಲ್ಲ.
ಓಕೆ.
ಓಕೆ, ಜೊತೆಗೆ ಇನ್ನು ಫೈಬರ್ ತುಂಬ ಜಾಸ್ತಿ ಇದೆ.
ಹ್ಞೂ.
ಇನ್ನು ಬಾಕಿದು ನಿಮಗೆ ಶುಗರ್ಗೆ ಬೇಡ ಜಾಸ್ತಿ ಮಾಡದೇ ಇರೋವಂಥ ಕ್ವಾಲಿಟೀಸ್ ತುಂಬ ಇದೆ ಅದರೊಳಗೆ.
ಓಕೆ.
ನಿಮ್ಗೆ ಫೈಬರ್ ಜಾಸ್ತಿ ಇತ್ತು ಅಂತಂದರೆ ಶುಗರ್ ಜಾಸ್ತಿ ಆಗೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದು content is fibre is almost 70% ಇದೆ.
ಓಕೆ.
ಸೊ ಆ್ಯಂಡ್ ಒಳ್ಳೆ stable food
ಹ್ಞೂ ಹ್ಞೂ.
I can do intercrop ಮಾಡ್ಕೋಬೋದು ಅದನ್ನೆಲ್ಲ.
ಕರೆಕ್ಟ್.
ಈ ಥರನ ನೀವು ಏನಾಗುತ್ತೆ, ಇದೇ ಥರ ಬೇಕಾದಷ್ಟು ಇದೆ. ಏನು ಹೇಳ್ತೀರಿ ಪದ್ಧತಿಗಳು, ಮಿಕ್ಸ್ ಆ್ಯಂಡ್ ಮ್ಯಾಚ್.
ಹೌದು ಹೌದು.
ನಿಮ್ಗೆ ಯಾವ್ದು ಬೇಕೋ ಅದನ್ನ ಮಾಡ್ಕೋಬೋದು.
ಹಾಂ ಸರ್.
ಯಾಕೆಂದ್ರೆ ಒಂದೇ ಹೇಳಲ್ಲ, ನೀವೇ ಗೆಣಸೇ ಬೆಳೀರಿ ಅಂತ ಹೇಳಲ್ಲ.
ಹ್ಞೂ.
Other part also is there, you can do that.
ಹೌದು.
ಒಂದು ಎಕ್ಸಾಂಪಲ್ ಅಂತ ಹೇಳಿದ್ದೆ ಅಷ್ಟೇ. ಯಾಕೆಂದರೆ ಇವೆಲ್ಲ ಹೆಂಗೆ ಅಂದರೆ ಬಹಳಷ್ಟು ವರ್ಷಗಳನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಅದೇ ಥರ ಬೇರೆಯೂ ಇವೆ, ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ಏನಾಗುತ್ತೆ ಅಂದರೆ ವೀಕೆಂಡಲ್ಲಿ ಬಂದಾಗ ನಿಮಗೆ ಒಂದಷ್ಟು ಒಂದು 10 ಅಡಿ ಬೈ 10 ಅಡಿಗೆ, 10 ಅಡಿ ಬೈ 2 ಅಡಿಗೆ ಉದ್ದಕ್ಕೆ ನೀವು ಮೂಲಂಗಿ ಹಾಕಿರ್ತೀರಿ.
ಹ್ಞೂ
45 ಡೇಸಿಗೆ ಒಂದು ಬೆಳೆ, ಹೌದಲ್ವಾ?
ಹ್ಞೂ ಹ್ಞೂ. ಹೌದು
4 ವಾರ ಆದಮೇಲೆ 5ನೇ ವಾರದಲ್ಲಿ ನೀವು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ಬೋದು.
ಹೌದು.
ಅದೇನು ಒಂದೇ ಸರಿ ಮಾಡಬೇಕಾಗಿಲ್ಲ, 2 ವಾರ ಅಥವಾ 3 ವಾರದ ತನಕ ನೀವು ಎಕ್ಸ್ಟೆಂಡ್ ಮಾಡ್ಕೋಬೋದು ಅದನ್ನ.
ಹಾಂ ಸರ್.
ಸೊ ಗೆಡ್ಡೆಕೋಸು ಮಾಡೋದ್ರಿಂದ ನಿಮಗೆ ಔಷಧಿ ಹೊಡೆಯೋ ಪ್ರಮೇಯ ಇರಲ್ಲ, ಔಷಧಿ ಬೇಕಿಲ್ಲ ಅದಕ್ಕೆ.
ಹಾಂ ಹಾಂ.
ಹಾಗಾಗಿ ನಿಮಗೆ ಬೇಸಿಕ್ಕಾಗಿ ಏನೇನು ಬೇಕು ಟ್ರೈನಿಂಗು ನಿಮ್ಮ ಇದಕ್ಕೆ to survive and go with the people, ಅದಷ್ಟು ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ. ಹೌದು.
ಆ್ಯಂಡ್ ನಿಮಗೆ ಗಿಡ ನೆಡೋದು ಹೇಗಿರಬೇಕು.
ನೀವು ಮಣ್ಣಿನ ಜೊತೆ ಒಡನಾಟ ನಾವು ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ಹೇಳ್ಕೊಡೋದಲ್ಲದೆ ಜನರ ಜೊತೆನೂ ಹೇಗೆ ನಾವು ಹೊಂದಾಣಿಕೆ ಇರಬೇಕು,
ಹಾಂ, ಹೌದು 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 ಸರ್, ಅದು that is very important.
ಅವ್ರನ್ನ ನಾವು ಎಷ್ಟು
ಈ ಮಣ್ಣಿನ ಜೊತೆ ನಾವು ನಮ್ಮ ಮನೆ ಒಳಗಡೆ ನಾವು ಮಾಡ್ಕೋತೀವಿ, ಅದರದ್ದೇನು ಪ್ರಾಬ್ಲಮ್.
ಹ್ಞೂ
ಈ ಹೊರಗಡೆ ಇದೇನಲ್ಲ ಹೇಗಿರಬೇಕು, ನಿಮ್ಮ ಸುತ್ತಮುತ್ತದವ್ರ ಜೊತೆ ಹೇಗಿರಬೇಕು, ಎಲ್ಲ ನಿಮ್ಮ ಪಕ್ಕದ ಸೈಟ್ನ ಪಕ್ಕದ ಜಮೀನಿನ ಜೊತೆ ಹೆಂಗಿರಬೇಕು, ನಿಮ್ಮ ಹಿಂದ್ಗಡೆ ಇರ್ತಾರೆ ಅವ್ರು ಹೆಂಗಿರಬೇಕು.
ಅವ್ರ ಜೊತೆ ಹೇಗಿರಬೇಕು, ಪ್ರೀತಿ ವಿಶ್ವಾಸ ತಪ್ಪದ್ರೆ ಹ್ಞೂ ಅದನ್ನು ಹೇಳ್ಕೊಡ್ತೀರಾ ನೀವು?
Yes, that is very important.
ಹಾಂ, ಅದು ಕಿವಿ ಮಾತಿದ್ರೆ ಅದು ಒಳ್ಳೇದೇ. ಯಾಕಂದ್ರೆ ನಾವು ಯಾರ ಹತ್ರ ಹೆಂಗಿರ್ಬೇಕು, ಯಾಕಂದ್ರೆ ಸಿಟಿಲಿ ಇರ್ತೀವಲ್ವ ಸರ್, ಅಕ್ಕಪಕ್ಕದವ್ರು ಹಳ್ಳಿಯವರು ನಮಗೆ ಗೊತ್ತಿರಲ್ಲ ಹೆಂಗಿರ್ಬೇಕು ಅವ್ರ ಹತ್ರ ಅಂತ.
ಹೌದು, ಕಿವಿ ಮಾತಲ್ಲ ಸರ್. ಹೌದು, ಆ್ಯಕ್ಚುಲಾಗಿ ಹೌದು, ನಿಮ್ಗೆ ಡೆಫಿನೆಟ್ಲಿ ಗೊತ್ತಿಲ್ಲ. ನೀವು ಅವರೆಲ್ಲರೂ ನೀವು ಮಾತಾಡುವಾಗ ಬಹಳ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ.
ನಿಮಗೆ ಮೋಸ ಮಾಡೋರೇ ಜಾಸ್ತಿ ಇರ್ತಾರೆ.
ತುಂಬ ಜನ.
ಹಳ್ಳಿನಲ್ಲಿ ಆಗಿರೋದೇ ಹಾಗೆ.
ಹೌದು ಹೌದು ಹೌದು, ಆಗುತ್ತೆ ಸರ್, ಆಗುತ್ತೆ.
ಯಾಕೆಂದರೆ ನಾವು ಇವತ್ತು ಸರ್, ನಾನು ಇವತ್ತು ನಾವು ಹುಟ್ಟಿ ಬೆಳೆದಿದ್ದು ಹಳ್ಳಿನಲ್ಲಿ.
ಹಾಂ,
ಅವತ್ತು ಈ ಥರ ಕಪಟವಾಗಲಿ ಮೋಸ ಮಾಡೋದಾಗಲಿ ಇರಲಿಲ್ಲ.
ಮೋಸ ಆಗಲಿ ಇರಲಿಲ್ಲ. ಹಳ್ಳಿ ಜನ ಅಂದರೆ ಪಾಪ ಮುಗ್ಧರು ಅಂತ ಸಿಕ್ಕಾಬಟ್ಟೆ ಇತ್ತು, ಅದು ನಿಜವಾಗ್ಲೂ ಸತ್ಯ.
100% ಇತ್ತು, ನಿಜವಾಗಲೂ ಅದೇ ಥರ ಇತ್ತು.
ಹಾಂ.
ನಾವು ಹಳ್ಳಿನಲ್ಲಿದ್ದಾಗ, ನಾವು ಚಿಕ್ಕ ಹುಡುಗರಾಗಿದ್ದಾಗ ಯಾವ ಆಲೆ ಮನೆಗೆ ಹೋದರೂ ಅವತ್ತು ತೊಳೆದ್ಬಿಟ್ಟು ಹೊಸದಾಗಿ ಕಬ್ಬಿನ ಹಾಲು ಮಾಡಿ ಕೊಟ್ಟು ಕಳಿಸೋರು, ಮಕ್ಕಳು ಬಂದಿದ್ದಾರೆ.
ಹ್ಞೂ. ಹೌದು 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 ಹೌದು.
ಇವತ್ತು ಯಾರು ಕೊಡ್ತಾರೆ? ಹೌದಲ್ವಾ? ಹಾಗೆ ಎಲ್ಲ ತೊಳೆದು ನೀಟಾಗಿ ತೊಳೆದ್ಬಿಟ್ಟು ಕಬ್ಬಿನ ಮೇಲ್ಗಡೆ ಸಿಪ್ಪೆ ಎಲ್ಲ ಕೆರೆದು ಹೊಸದಾಗಿ ಹಾಲು ಮಾಡಿಕೊಡೋರು sir.
ಹ್ಞೂ ಹ್ಞೂ.
That was the situation ಅವತ್ತಿನ ಡೇಟ್ನಲ್ಲಿ.
ಹೌದು.
ಒಂದು ಮನುಷ್ಯರ ಬಗ್ಗೆ, ಒಂದು ಮಕ್ಕಳ ಬಗ್ಗೆ ಆಗಲಿ, ಮನುಷ್ಯರು ಒಂದು ಮರ್ಯಾದೆ ಇರೋದು, ಒಂದು ಪ್ರೀತಿ ವಿಶ್ವಾಸ ಇತ್ತು. ಇವತ್ತು ಅದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಇವತ್ತು ನಾವು ಪಕ್ಕದವ್ರ ಹತ್ರ ಹೇಗಿರಬೇಕು ಅಂತದ್ದು that is a very big lesson we have to learn.
ಹೌದು ಸರ್. ಸರ್, ಈಗ ಎಲ್ಲ ಮಾತಾಡ್ತೀವಿ, ಕೊನೆಯದಾಗಿ ಹೇಳೋದಾದರೆ ಇಲ್ಲಿ ಹೊರ್ಗಡೆಯವ್ರು ಮಾತ್ರ ಬಂದು ರೈತರಾಗ್ತಾ ಇದ್ದಾರೆ ಈ ನ್ಯಾಚುರಲ್ ಫಾರ್ಮಿಂಗಿಗೆ.
ಹೌದು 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 ಹೌದು
ರೈತರು ರೈತರಾಗ್ತಿಲ್ಲ. ನ್ಯಾಚುರಲ್ ನನ್ನ ರೈತರು ಅಂತಂದರೆ, ನಿಜವಾದ ರೈತರು ಅಂದರೆ ಭೂಮಿನ ಉಳಿಸೋರೆ ಸರ್.
ಹೌದು ಸರ್. ಇವಾಗ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇವತ್ತು ಏನಾಗಿದೆ ಅಂದರೆ 50 ವರ್ಷ ಅಂದ ಮೇಲೆ ಯಾರಿದ್ದಾರೆ ವಯಸ್ಸಾಗಿರೋರು ಅವರೇ ವ್ಯವಸಾಯ ಮಾಡ್ತಾ ಇರೋದು.
ಹ್ಞೂ ಹೌದು.
ಈ ನೆಕ್ಸ್ಟ್ ಜನ್ರೇಷನ್ ಅಂದರೆ ನಮ್ಮ ಜನ್ರೇಷನ್ ಆದಮೇಲೆ ಒಂದು ಜನ್ರೇಷನ್ನು, ಎರಡನೇ ಜನ್ರೇಷನ್, ಮೂರನೇ ಜನ್ರೇಷನ್ ಏನು ಬಂದಿದೆ ಇವತ್ತು, they are all not interested in agriculture.
ಹ್ಞೂ ಹ್ಞೂ ಹೌದು.
ಬರೀ ಶೋಕಿ ಬೇಕು, ಇಲ್ಲ ಕುಡಿಬೇಕು, ಇಸ್ಪೀಟ್ ಆಡಬೇಕು, ಮೋಟ್ರ್ ಸೈಕಲ್ ತೊಗೊಂಡು ಓಡಾಡಬೇಕು.
ಹ್ಞೂ ಹ್ಞೂ ಹೌದು.
ಅವ್ರಿಗೆ ಅದು ತೊಗೊಳಕ್ಕಾಗತ್ತಾ ಇಲ್ಲೋ ಗೊತ್ತಿಲ್ಲ, ಕೆಲಸ ಮಾಡೋಕ್ಕೆ ಕೆಲಸ ಮಾತ್ರ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮಲ್ಲೇ ತೊಗೊಳ್ಳಿ, ಈಗ ಹೆಂಗಸು ಬರ್ತಾರಲ್ಲ, ಇವ್ರಿಗೂ ಜಮೀನಿತ್ತು, ಇವ್ರ ಜಮೀನೇ ನನಗೆ ಕೊಟ್ಟಿರೋದು.
ಹೌದು. ಹಾಂ ಹಾಂ
ಇವ್ರ ಮಕ್ಕಳಿದ್ದಾರೆ, ಇಬ್ಬರು ಗಂಡು ಮಕ್ಕಳು, ವಯಸ್ಸು ಚೆನ್ನಾಗೇ ಇದ್ದಾರೆ.
ಹ್ಞೂ
ಇಬ್ಬರು ಕೆಲಸ ಮಾಡೋದು, ಒಬ್ಬ ಮಾಡ್ತಾನೆ, ಇನ್ನೊಬ್ಬ ಏನು ಕೆಲಸ ಮಾಡೋದು, ಮದುವೆ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅವ್ರನ್ನ ಇವರೇ ಸಾಕ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತಿನ ಸಿಚುಯೇಷನ್ ಎಲ್ಲ ಹಳ್ಳಿಗಳಲ್ಲೂ ಇದೆ ಸರ್.
ಕತೆ ಇದು ಕತೆ.
ಕತೆ. ಬೆಳಗ್ಗೆ ಎದ್ದು ಕುಡಿತಾರೆ, ಸಾಯಂಕಾಲ ಇಸ್ಪೀಟ್ ಆಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಅಮ್ಮ ಹೆಚ್ಚು ಕಮ್ಮಿ 4 2-2 ಮೋಟ್ರ್ ಬೈಕ್ ಕೊಡಿಸಿದಾಳೆ.
ಹ್ಞೂ ಹ್ಞೂ ಹ್ಞೂ
ಆ ಮೋಟ್ರ್ ಬೈಕ್ನೂ ಅಡ ಇಟ್ಬಿಟ್ಟು ಕುಡಿದು ತಿಂದು ಹಾಳು ಮಾಡೋದು.
ಹಳ್ಳಿಯವ್ರಿಗೆ, ಯುವಕರಿಗೆ ಆಸಕ್ತಿ ಇಲ್ಲ ಕೃಷಿ ಮೇಲೆ. ಸಿಟಿಯಲ್ಲಿರೋರ್ಗೆ ಆಸಕ್ತಿ ಇದೆ ಸರ್.
ಹೌದು ಸರ್, ಅದೇ
ಸಿಟಿಯಲ್ಲಿರೋರು ಬರ್ತಾ ಇದ್ದಾರೆ. ದುಡ್ಡು, ಈಗ ದುಡ್ಡು ಹೆಂಗೋ ಮಾಡಿರ್ತಾರೆ ಪಾಪ ಅವ್ರು ಕಷ್ಟಪಟ್ಟು 1 ಎಕರೆ ತೊಗೊತಾರೆ. ಅವ್ರು ಬಂದು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾರೆ.
ಹೌದು
ವಿಷ ಆಹಾರ ನಾನು ಉತ್ಪಾದಿಸಬಾರ್ದು, ಎಲ್ಲ ನನಗೆ, ನಮ್ಮ ಕುಟುಂಬದವ್ರಿಗೆ, ನನ್ನ ಅಕ್ಕಪಕ್ಕದವ್ರಿಗೆ ಒಳ್ಳೆ ಆಹಾರ ಕೊಡಬೇಕು ಅನ್ನೋ ಧ್ಯೇಯ ಇಟ್ಕೊಬರ್ತಾರೆ.
ಕೊಡಬೇಕು ಅಂತ ಇಂಟ್ರೆಸ್ಟ್. ಹೌದು, ಇವತ್ತು ಆಗಿರೋದೇ ಅದು ಸರ್.
ಹೌದು
ಅವತ್ತು ತಿಳ್ಕೊಂಡ್ರು, ಓದಿದ್ರು, ಗೊತ್ತಾಯಿತು ಅವ್ರಿಗೆ ಏನು ತಮ್ಮ ಲೈಫ್ನಲ್ಲಿ ಪ್ರಾಬ್ಲಮ್ ಆಯಿತು.
ಹೌದು.
ಸೊ ಅದನ್ನು ನಾವು ಸರಿಪಡಿಸೋಣ ಅಂತ ಬರ್ತಾಯಿದ್ದಾರೆ.
ನಮ್ಮ ರೈತರು ಇಲ್ಲಿ ಹಾಕೋ ಹೊಡಿ ಕಳೆ ನಾಶಕ, ಹಾಕೋ ಹೊಡಿ ಕ್ರಿಮಿನಾಶಕ, ಮಿತ್ರ ಕೀಟನೂ ಸಾಯಿಸು, ಶತ್ರು ಕೀಟನೂ ಸಾಯಿಸು, ನನ್ನ ಗಿಡನೂ ಸಾಯಿಸು, ಕಳೆನೂ ಸಾಯಿಸು ಸಾಯಿಸು, ನಿನಗೆ ಕ್ಯಾನ್ಸರ್ ಯಾವತ್ತೋ ಒಂದಿನ ಬರುತ್ತೆ.
ಇವತ್ತು ಯಾರು ಮಾಡ್ತಾಯಿದ್ರು ನೀವು ಸಾಯಿ, ಪಕ್ಕದವ್ರನ್ನೂ ಸಾಯಿಸು, ಡೆಫಿನೆಟಾಗಿ ಬರ್ತೀನಿ. ನೀವು ನಿಮ್ಮ ಬದುಕಿಸು ಓನ್ಲಿ 40-45 ವರ್ಷ
ಮುಂದಿನ ಪೀಳಿಗೆಗೆ ಭೂಮಿನೂ ಬಿಟ್ಟಿಲ್ಲ ನಾವು.
ಸರ್, ಮುಂದಿನ ಪೀಳಿಗೆನೇ ಹುಟ್ಟಲ್ಲ ಸರ್, ಬರೆದಿಟ್ಕೊಳ್ಳಿ.
ಹಾಂ,
ನೆಕ್ಸ್ಟ್ ಇಲ್ಲ ಸರ್, ನಾನು ಹೇಳೋದಕ್ಕೆ
ಅಲ್ಲ ಸರ್, ಈಗ ನಾವು ಹಾಕೋ ಬೀಜದಲ್ಲಿ ಶಕ್ತಿನೇ ಇಲ್ವಲ್ಲ ಸರ್.
ಬೀಜದಲ್ಲಿ ಶಕ್ತಿ ಇಲ್ಲ, ನಿಮಗೆ ಶಕ್ತಿ ಇಲ್ಲ, ನೀವು ಮಕ್ಕಳು ಹುಟ್ಸೋಕ್ಕಾಗಲ್ಲ ಸರ್ ಮುಂದೆ.
ನಾನು ಅದೇ ಹೇಳ್ತಾ ಇದ್ದೀನಿ ಸರ್, ನಾವು ಹಾಕೋ ಬೀಜದಲ್ಲಿ ಶಕ್ತಿನೇ ಇಲ್ವಲ್ಲ ಸರ್.
ನಾವು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಿಮಗೆ, ನೆಕ್ಸ್ಟ್ ಜನ್ರೇಷನ್ನು ಮಕ್ಕಳು ಹುಟ್ಸೋಕ್ಕಾಗಲ್ಲ sir.
ನಾನು ನಾನು
They cannot get biological children sir.
Sir, ಈಗ ಅರ್ಥ ಮಾಡ್ಕೊಳ್ಳಿ, ಈಗ ಭೂಮಿ ಇದು, ಭೂಮಿನೂ ಫಲವತ್ತಿಲ್ಲ, ಹಾಕೋ ಬೀಜನೂ ಫಲವತ್ತಿಲ್ಲ, ಹೆಂಗ್ ಬರುತ್ತೆ?
ಹ್ಞೂ ಹ್ಞೂ ಫಲವತ್ತಿಲ್ಲ, ನೀವು ತಿನ್ನೋದು ಅಲ್ತಾ ಫಲವತ್ತತೆ ಇಲ್ಲ, ನೀವಿನ್ನೇನು ಫಲವತ್ತತೆ ಮಾಡ್ತೀರಿ?
ಹಾಂ, ಈ ಕಡೆ ಭೂಮಿನೂ ಹಾಳು ಮಾಡ್ತಾ ಇದೀವಿ, ಈ ಕಡೆ ನಮ್ಮ ಬೀಜನೂ ಹಾಳು ಮಾಡ್ಕೋತಾ ಇದೀವಿ.
ಏನು ನಿಮಗೆ ಇವಾಗ ನೋಡ್ತಾ ಇದ್ದೀರಿ, ಹೆಚ್ಚು ಕಮ್ಮಿ ನೋಡ್ತಾ ಇದ್ದೀರಿ, ಎಲ್ಲ ಮಕ್ಕಳುಗಳಿಗೂ ಏನಾರ ಒಂದು ರೋಗ ಹುಟ್ಟುವಾಗಲೇ, ಹೌದಲ್ವಾ?
ಹ್ಞೂ
ಇಮ್ಯುನಿಟಿ ಅನ್ನೋದು ಇಲ್ಲವೇ ಇಲ್ಲ.
ಹೌದು.
ಎಲ್ಲ ಮಕ್ಳಿಗೂ ಆಗಿರೋದು ಹಂಗೆ. ಯಾವ ಹೊಸ ಮಕ್ಕಳು ಬರ್ತವೆ ಎಲ್ಲರಿಗೂ ಹಂಗೇನೆ, ಇಮ್ಯುನಿಟಿ ಇಲ್ಲ, ಪ್ರೀಮೆಚೂರು,
ಹ್ಞೂ ಹ್ಞೂ ಹೌದು.
ಎಲ್ಲವೂ ಸಿಸೇರಿಯನು.
ಹ್ಞೂ
ಹುಟ್ಟುವಾಗಲೇ ಅದಕ್ಕೆ ಕೆಮಿಕಲ್ ತುಂಬಿಕೊಂಡು ಹುಟ್ಟಿಸ್ತಾರೆ.
ಕರೆಕ್ಟ್.
ಸೊ ಹೀಗಿರ್ಬೇಕಾದ್ರೆ ನಿಮಗೆ ನೆಕ್ಸ್ಟ್ ಜನ್ರೇಷನ್ ಬೈ ಜನ್ರೇಷನ್ ಆಗ್ತಾ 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 ಎಲ್ಲಿ ಹೋಗ್ತಿದ್ದೀವಿ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಸರ್.
ಅಂದರೆ ನಮ್ಗೆ ಕನ್ಫರ್ಮ್ ಆಗ್ಬಿಟ್ಟೈತೆ, ನಮ್ ನೆಕ್ಸ್ಟ್ ಜನ್ರೇಷನ್ನೇ ಇಲ್ಲ, ಭೂಮಿ ಯಾಕೆ ಉಳಿಸ್ಬೇಕು?
ಕನ್ಫರ್ಮ್ ಹೌದು, ಅವ್ರಿಗೆ ಕನ್ಫರ್ಮ್ ಆಗಿದೆ, ಅದು ಬೇಕು ಅಂತ ಅವ್ರಿಗೆ ಕನ್ಫರ್ಮ್ ಅಲ್ಲ, they want to do that.
ಅವ್ರು ಕನ್ಫರ್ಮ್ ಆಗ್ಬಿಟ್ಟಿದೆ. ಹಾಂ, ಹೌದು,
ಅವ್ರಿಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಮುಂದಿನ ಜನ್ರೇಷನ್ ಇರೋದೇ ಇಲ್ಲ, ಈ ಭೂಮಿ ಉಳಿಸಿ ಏನು ಪ್ರಯೋಜನ, ನಾನಿರೋ ತನಕ ಆರಾಮಾಗಿ ಹೋಗ್ಬಿಡೋಣ, ವಿಷಾನ ಗಿಷಾನ ಕೊಟ್ಟು ಹೋಗ್ಬಿಡೋಣ.
ಹೌದು, ಏನು ತಿಂದು ಉಂಡು ಅಥವಾ ಏನೋ ವಿಷನಾರ ತಿನ್ನೋಣ, ಏನಾರ ಮಾಡೋಣ, ಮಜಾ ಮಾಡ್ಕೊಂಡು ಹೊರ್ಟೋಗು,
ಮುಂದಿನವ್ನು ಬಂದರೆ ಬೈತಾನೆ ನನಗೆ, ಬರಲಿಲ್ಲ ಅಂದ್ರೆ ಎಲ್ಲಿ ಬೈತಾನೆ?
ಅವನೇ ಬೇಡ.
ಅದು ಒಂದು ಕಾನ್ಫಿಡೆಂಟ್ ಅವನಿಗೆ.
ಹೌದು, ಯಾರ ಮಗು ಮಕ್ಕಳಿಲ್ಲ, ಮದುವೆ ಆಗೋಲ್ಲ,
ಹ್ಞೂ ಕರೆಕ್ಟು, ಮದುವೆನೇ ಆಗಲ್ಲ ಇನ್ನು ಮಕ್ಕಳಲ್ಲಿ.
ಮದುವೆನೇ ಆಗಲ್ಲ ಸರ್. ಹಳ್ಳಿಗಳಲ್ಲಿ ಮದುವೆ ಆಗ್ತಾಯಿಲ್ಲ ಯಜಮಾನ್ರೇ.
ಹೌದು.
ನೀವು ಗೊತ್ತಿರಬೇಕು, ನಮ್ಮಲ್ಲಿ ಒಂದು ಹಳ್ಳಿನಲ್ಲಿ 40-45 ಜನ ಹುಡುಗರಿದ್ದಾರೆ.
ಹಾಂ
ಈಗಾಗಲೇ they have already crossed 40.
ಹ್ಞೂ ಹ್ಞೂ
ಅವ್ರಿಗೆ ಹೆಣ್ಣು ಕೊಡೋರಿಲ್ಲ.
ಕರೆಕ್ಟು.
ಚೆನ್ನಾಗಿದ್ದಾರೆ, ಬಟ್ ಎಗೇನ್ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾರೆ.
ಹ್ಞೂ ಹ್ಞೂ
ಈ ಹೆಣ್ಮಕ್ಳು ಯಾರಿಗೂ they are not interested. ಅವ್ರು ಮಾಡ್ತಾರೆ, ಸಂಪಾದನೆ ಮಾಡ್ತಾಯಿದ್ದಾರೆ ಅಂದರೂ they are not interested.
ಹೌದು.
3,000 ಕೊಟ್ಬಿಟ್ಟು ನೀವು ಹೋಗಿ ಎಲ್ಲರ ಸಿಟಿನಲ್ಲಿ ವಾಚ್ಮನ್ ಕೆಲಸ ಆಗಿರ್ತೀಯೋ, 4,000ನೋ 10,000 ಬರುತ್ತೋ, ನೀವು they are interested in that.
ಹಾಂ ಹಾಂ ಹಾಂ
ಸಂಬಳ ಬರಬೇಕು.
ಸಂಬಳ ಬರಬೇಕಂತೆ.
ಹೌದು.
ಓಕೆ.
ಸೊ ಈ ಥರ ಇಲ್ಲಿ ಸಗಣಿ ಎತ್ತಲಿಕ್ಕೆ ಯಾರೂ ರೆಡಿ ಇಲ್ಲ ಸರ್.
ಹ್ಞೂ ಹೌದು ಹೌದು ಹೌದು.
ಸರ್ ನಾವು ಕಾಲೇಜಿಗೆ ಹೋಗೋ ತನಕ ಸಗಣಿ ಎತ್ತುತ್ತಾ ಇದ್ವಿ.
ಹಾಂ ಹಾಂ ಸರ್, ಆಗಿನ ಕಾಲದಲ್ಲಿ ಎರಡೆರಡು ಮದುವೆ ಆಗೋರು ಬರೀ ಗದ್ದೆ ಕೆಲಸಕ್ಕಂತೆ.
ಇಲ್ಲ, ಅದು ಆಗಿನ ಕಾಲದಲ್ಲಿ ಎರಡೆರಡು ಆಗ್ತಾ ಇರಲಿಲ್ಲ ಸರ್, ಕಮ್ಮಿ ಆಗ್ತಿತ್ತು. ನೀವು ಮಂಡ್ಯ ಡಿಸ್ಟ್ರಿಕ್ನಲ್ಲೇ ತೊಗೊಳ್ಳಿ ಸರ್, ಯಾರೂ ಎರಡೆರಡು ಮದುವೆ ಆಗಿರಲಿಲ್ಲ ಸರ್.
ಹಾಂ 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 ಹಾಂ
ನಮ್ಮೂರು ತೊಗೊಳ್ಳಿ ಸರ್, ಈ ಪೂರ್ತಿ ಊರೇ ಎರಡೆರಡು ಮದುವೆ ಸರ್. 600 ಕುಟುಂಬ ಇದೆ, 600 ಕುಟುಂಬ ಎರಡೆರಡು ಮೂರು ಮೂರು ಮದುವೆ ಮಾಡ್ಕೊಂಡಿದ್ದಾರೆ.
ಓಕೆ. ಅಂದರೆ ಭೂಮಿ ನೋಡ್ಕೊಳ್ಳೋಕೆ ಅಷ್ಟೊಂದೈತೆ.
ಏನು ಭೂಮಿನೂ ನೋಡಲ್ಲ, ಏನೂ ಇಲ್ಲ, ಮಾಡ್ಕೊಳ್ಳೋದು ಅಷ್ಟೇ.
ಹಾಂ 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 ಇವಾಗ ಹೆಣ್ಣುಗಳು ಯಾರು ಭೂಮಿಗೆ ಬರ್ತಲ್ಲ ಬಿಡಿ, ಕೆಲಸ ಮಾಡ್ತಾರೆ ಅಂತನಕ್ಕೆ.
ಹಾಂ, ಬರೋದೇ ಇಲ್ಲ, ಬರೋದೇ ಇಲ್ಲ, ನೋಬಡಿ ಕಮ್ಸ್. ಸೊ ಹಾಗಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಸಗಣಿ ಎತ್ತುತ್ತಾ ಇದ್ವಿ, ಕಸ ಗುಡಿಸ್ತಾ ಇದ್ವಿ, ದನಗಳು ತೊಳಿತಾ ಇದ್ವಿ, ಎಲ್ಲನೂ ಮಾಡ್ತಾಯಿದ್ವಿ.
ಓಕೆ.
ನಮಗೇನು ಅನಿಸ್ತು ಇಲ್ಲ. ಇವತ್ತು ಸಗಣಿ ಎತ್ತಾಕ್ತೀವಿ, ನಮ್ಮ ಕೈಯಿಂದನೇ ಎತ್ತಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಏನು there is no this thing, ಹೌದಲ್ವ?
ಹಾಂ ಸರ್, ಹೌದು.
ಇವತ್ತು ಹೆಣ್ಮಕ್ಳನ್ನ ಮುಟ್ಟಿ ಅಂತೇಳಿ ಆ ಹುಡುಗಿ 5ನೇ ಕ್ಲಾಸು 6ನೇ ಕ್ಲಾಸ್ ಹೋಗಿದ್ದು ಬಂದಿರುತ್ತೆ, ಮುಟ್ಟಲ್ಲ ಅವಳು.
ಮುಟ್ಟಲ್ಲ ಸರ್ ಅವರು. ಹಾಂ, ಮುಟ್ಟಲ್ಲ. ಅವ್ರಿಗೆ ಚಿಕ್ಕದ್ರಿಂದನೇ ಕಲ್ಸ್ಕೊಟ್ಬಿಟ್ಟಿರ್ತೀವಲ್ಲ, ಮುಂದಕ್ಕೂ ಮುಟ್ಬಾರ್ದು, ಅವ್ರ ತಲೆಯಲ್ಲಿ ತುಂಬಿಕೊಂಡಿರುತ್ತೆ.
ಬಟ್ ಹೌದು, ನಾವೇ ಹೇಳ್ಕೊಟ್ರು. ಇಲ್ಲ, ಅವ್ರಿಗೆಲ್ಲ ಮಮ್ಮಿ ಡ್ಯಾಡಿ ಸಂಸ್ಕೃತಿ ಬಂತು ಸರ್.
ಹ್ಞೂ ಹೌದು.
ಇವಾಗ ಯಾರು ತಾನೇ ಅಮ್ಮ ಅವ್ವ ಅವ್ವ ಅಪ್ಪ ಅಂತ ಯಾರು ಕರೀತಾ ಇದ್ದಾರೆ?
ಕರೆಯಲ್ಲ ಸರ್.
ಏ ಮಮ್ಮಿ ಬಂದ್ಲು ಅಂತ ಕರಿಯೋ ಅಂತ ಇವನು, ಡ್ಯಾಡಿ ಬಂದರು ಅಂತ ಅವಳು, ಹೌದಲ್ವೇ?
ಹ್ಞೂ ಹ್ಞೂ ಹೌದು ಸರ್, ಹೌದು.
ಮಮ್ಮಿ ಡ್ಯಾಡಿ ಸಂಸ್ಕೃತಿ ಬಂದಮೇಲೆ how can you expect anything some ಇದು, ಹೌದಲ್ವ?
Correct sir.
So ಹಳೆಯ ಸಂಸ್ಕೃತಿ ಹೋಯಿತು, ಹೋಗ್ತಾ ಇದೆ, ನಶಿಸ್ತಾ ಇದೆ.
ಹ್ಞೂ
ಸೊ ಗೊತ್ತಿಲ್ಲ, ನೋಡೋಣ, ಏನೋ ಚೇಂಜಸ್ ಆಗಬಹುದು.
ಏನಾಗುತ್ತೆ ಅಂತ ಒಂದಷ್ಟು ಜನ ಚೇಂಜಸ್ಗೋಸ್ಕರ ಅಪಾಪಿಸ್ತಾ ಇದ್ದಾರೆ.
ಹಾಂ,
ಏನೋ ಬದಲಾವಣೆ ತರಬೇಕು, ಇಲ್ಲ ನನ್ನ ಜೀವನದಲ್ಲಿ ನಾನು ಬದಲಾವಣೆ ತಗೋಬೇಕು
ನಮ್ಮನ್ನು ನೋಡಾರ ಯಾರು ಮಾಡಲಿ ಅಂತ ಮಾಡ್ತೀವಿ ಸರ್, ಹೌದಲ್ವ?
ತುಂಬ ಜನ. ಹೌದು, ಅದಕ್ಕೋಸ್ಕರನಾರು.
ನನಗೆ ನಾನು ಒಂದು ಇದನ್ನ ಹೇಳ್ಕೋಬೇಕು ಅಂತಂದರೆ ನಮ್ಮ ಚಾಮರಾಜನಗರ ಡಿಸ್ಟ್ರಿಕ್ನಲ್ಲಿ ಸರ್ ಒಂದು 10 ಜನ ನಮ್ಮನ್ನು ನೋಡಿ ಚೇಂಜ್ ಆಗಿದ್ದಾರೆ ಸರ್.
ಹಾಂ. ನಿಮ್ಮನ್ನು ನೋಡಿ 10 ಜನ ಚೇಂಜ್ ಆಗಬೇಕು, ಈ ವಿಡಿಯೋ ನೋಡಿ ಒಂದು 10 ಜನ ಚೇಂಜ್ ಆಗಬೇಕು.
ಆಗಿದ್ದಾರೆ. They are doing very well. Young people, very young generation change ಆಗಿದ್ದಾರೆ.
ಸಾರ್ಥಕ ಅಲ್ವಾ ಸರ್ ಅದು?
ಸಾರ್ಥಕ ಆಯಿತು, ಹೌದಲ್ವಾ?
ಅಲ್ವಾ? ಹ್ಞೂ.
ಸೊ ನಮ್ಮ ಪಕ್ಕದಲ್ಲಿರೋರಿಗೆಲ್ಲ ಹೇಳ್ತೀವಿ, ಮಾಡಲ್ಲ ಅವರು. ಚಾಮರಾಜನಗರದ ಹತ್ತಿರ ಸುತ್ತಮುತ್ತ ಹಳ್ಳಿನಲ್ಲಿದ್ದಾರೆ, ಅವರು ಮಾಡ್ತಾಯಿದ್ದಾರೆ.
ಆ 10 ಜನ ಹತ್ರ 1 ಎಕರೆ ಇದೆ, 10 ಎಕರೆ ಸೇವ್ ಮಾಡಿದ್ರಿ ನೀವು.
ಇಲ್ಲ, ಅವರೆಲ್ಲ 60 ಎಕರೆ ಇದೆ, 5 ಎಕರೆ 6 ಎಕರೆ ಇರುವಂಥವ್ರು ಅವರು.
<laughs> 60 ಎಕರೆ ಸೇವ್ ಮಾಡಿದ್ದೀರಾ,
They are big holding. 60 ಎಕರೆ ಸೇವ್ ಮಾಡಿದ್ದೀವಿ ಸರ್. ಓಕೆ, ವಿಷಯದಿಂದ ತಪ್ಪಿಸಿದ್ದೀವಿ.
ವಿಷದಿಂದ ತಪ್ಪಿಸಿದ್ದೀರಾ, ಅಲ್ಲಿ ಭೂಮಿ ಚೆನ್ನಾಗಿ ಉಸಿರಾಡ್ತಾ ಇದೆ.
ಜೊತೆಗೆ ಒಂದೇನಪ್ಪ ಅಂದರೆ ಅಷ್ಟು ಜನನೂ ಸೇರಿಕೊಂಡು ಒಂದು ಮಾರ್ಕೆಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಎವ್ರಿ ವೀಕ್ 2 ಸರಿ ಮಾರ್ಕೆಟು ಮಾಡ್ತಾರೆ, ತಾವು ತಾವು ಬೆಳೆದಿರೋ ಪದಾರ್ಥಗಳನ್ನ.
ಹ್ಞೂ.
So that is very important.
okay.
So ಅವ್ರು ಇನ್ನೊಬ್ಬರ ಹತ್ರಕ್ಕೆ ಹೋಗಿ ದಳ್ಳಾಳಿ ಹತ್ರಕ್ಕೆ ಹೋಗ್ತಾಯಿಲ್ಲ, ಅವರೇ ಮಾರ್ತಾರೆ, ಅವರೇ ಕಾರ್.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಸರ್ ಅಲ್ಲೂ ಅಷ್ಟೇ ಕಾರ್ ವ್ಯಾನ್ ಇಟ್ಕೊಂಡಿದ್ದಾರೆ, ವ್ಯಾನ್ ಇಟ್ಟು ನಿಲ್ಸೋಕ್ಕಿಲ್ಲ, ಜನ ಬಂದು ಒಬ್ಬರ ಮೇಲೆ ಒಬ್ಬರು ಬಿದ್ದು ತೊಗೊಂಡು ಹೋಗೋಂಥ ಇದ್ದಾರೆ.
Okay.
So that is the thing. ನೀವು ಹಳ್ಳಿನಲ್ಲೂ ಅದು ನಡೆಯುತ್ತೆ ಅನ್ಬೋದು.
ಹ್ಞೂ ಹ್ಞೂ ಹ್ಞೂ.
ಯಾಕೆಂದರೆ ಹಳ್ಳಿ ಅನ್ನೋದಕ್ಕಿಂತ ಪಟ್ಟಣ, ಈ ಥರ ಹಳ್ಳಿನಲ್ಲಿ ನಡೆಯಲ್ಲ ಅದು, ಪಟ್ಟಣದಲ್ಲಿ ನಡೆಯುತ್ತೆ.
ಓಕೆ. ಹಾಂ.
ಈಗ ತಾಲೂಕು ಹೆಡ್ ಕ್ವಾರ್ಟರ್ಸ್ ನಡೆಯುತ್ತೆ.
ಹೌದು, ನಡೆಯುತ್ತೆ.
So we have to catch hold of that paper. ನೀವು ಮಾಡಿರೋದನ್ನ ನೀವು ದಳ್ಳಾಳಿ ಕೊಡೋ ಬದಲು ನೀವು ಮಾರ್ಲಿಕ್ಕೆ ನೋಡಿ, ನೀವೇ ಹೊಡಿಸ್ಕೊಳ್ಳಿ.
ಹ್ಞೂ. ನಿಮ್ಮ ಮಾರುಕಟ್ಟೆ ನೀವೇ ಹುಡ್ಕೊಳ್ಳಿ, ನಿಮ್ಮ ಕಾಲ ಮೇಲೆ ನೀವೇ ನಿಂತ್ಕೊಂಡಂಗೆ ಆಗುತ್ತೆ ಅದು.
ಹೌದು ಸರ್, 10,000 ರೂಪಾಯಿ ನೀವು ಒಂದು ತಿಂಗ್ಳಿಗೆ ಸಂಪಾದನೆ, ಒಂದು ವಾರಕ್ಕೆ ಮಾಡಿದ್ರೆ 40,000 ಆಯಿತು.
ಹ್ಞೂ. ಕರೆಕ್ಟ್.
20,000 ಖರ್ಚು ಮಾಡಿದ್ದೀರಿ, 20,000 ಮಿಕ್ತಲ್ವಾ
ಹ್ಞೂ. ಒಂದು ಸಲ ನಿಮ್ಮ ತರಕಾರಿ ಕ್ವಾಲಿಟಿ ನೋಡಿದವರು ಪುನಃ ಪುನಃ ನಿಮ್ಮ ಕಸ್ಟಮರ್ ಆಗೇ ಇರ್ತಾರೆ ಅವರು.
ಸರ್? ಈಗ 33 ವರ್ಷ, 34ನೇ ವರ್ಷ ನಂದು ಇವತ್ತು ಮಾಡ್ತಾಯಿರೋದು. ನನ್ನದೇ ಆದ ಕಸ್ಟಮರ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಸಂತೆಲೂ ಅಷ್ಟೇ ಹುಡ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ.
ನನ್ನಲ್ಲಿ ಇಲ್ಲ ಅಂದರೆ ಬೇರೆ ಹತ್ರಕ್ಕೆ ಹೋಗ್ತಾರೆ ಹೊರತು, ನಮ್ಮಲ್ಲಿದ್ದರೆ ನಮ್ಮ ಹತ್ರ ತೊಗೊಂಡೆ ಬೇರೆ ಕಡೆಗೆ ಹೋಗೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಯಾವುದು ನಾನು ಬೀಟ್ರೂಟ್ ಬೆಳೆದಿದ್ದೀನಿ, ಬೀಟ್ರೂಟ್ ನಮ್ಮ ಹತ್ರಕ್ಕೆ ಬರೋದು, ಫಸ್ಟ್ ನೋಡೋದು ನಮ್ಮ ಹತ್ರಕ್ಕೆ.
ಹ್ಞೂ.
ಬೀಟ್ರೂಟ್ ಇದೆಯಾ?
ಓಕೆ.
ಇದೆ.
ಹ್ಞೂ ಹ್ಞೂ
ನಮ್ಮ ಸೊಪ್ಪಿನ ಸಮೇತ ತಗೋತಾರೆ.
ಹ್ಞೂ ಹ್ಞೂ.
ಯಾಕೆ ಅಂದರೆ ನೀವು ಕೊಡೋ ಸೊಪ್ಪು ಪಲ್ಯ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಹೌದು.
ಇದು ಅವರು ನಮ್ಮ ಫೀಡ್ಬ್ಯಾಕ್ ಕೊಟ್ಟಿರೋದು.
ಹ್ಞೂ ಹ್ಞೂ
ಬೇರೆ ಕಡೆದೆಲ್ಲ ಚೆನ್ನಾಗಿರಲ್ಲ ಸರ್.
ಹ್ಞೂ
ಓಕೆ, ಮೂಲಂಗಿ ಸೊಪ್ಪು ಸಮೇತ ತಗೋತಾರೆ.
ಹ್ಞೂ.
ಮೂಲಂಗಿ ಸೊಪ್ಪನ್ನ ವೇಸ್ಟ್ ಮಾಡಲ್ಲ ಅವರು.
ಮೂಲಂಗಿ ಸೊಪ್ಪಲ್ಲಿ ಪಲ್ಯ ಮಾಡ್ಕೋಬೋದು,
ಪಲ್ಯ ಮಾಡ್ತಾರೆ, ಹುಳಿ ಸಾರು ಮಾಡ್ಕೊತಾರೆ.
ಮೂಲಂಗಿಲಿ ಸಾರು ಪಲ್ಯ ಎಲ್ಲ ಮಾಡ್ಬೋದು. ಹೌದು.
ಹೀಗೆ ನಮ್ಮಲ್ಲಿ ಹಣ್ಣುಗಳು ಬರುತ್ತೆ, ಬೇರೆ ಬೇರೆ ಹಣ್ಣಿದೆ, ಅದು ಬೇರೆ ಕಡೆ ಎಲ್ಲೂ ಸಿಕ್ಕಿಲ್ಲ, ಅದು ಬೇರೆ ವಿಷಯ.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ. ಈಗ ತೋರ್ಸಾಯ್ತು ನಿಮ್ಮ ತೋಟನ, ತೋರ್ಸಾಯ್ತು, ನೋಡಾಯ್ತು, ತಿಂದಾಯ್ತು.
ಹೌದು, ನೋಡಿದ್ರಲ್ವ, ಇದು ನಿಮಗೆ ಸಿಗದೇ ಇರೋವಂಥದ್ದು.
ಹ್ಞೂ ಹ್ಞೂ.
ಹಾಗಾಗಿ ನಮ್ಮ ಹತ್ರಕ್ಕೆ ಬರಬೇಕು.
ಹೌದು.
ಸೀಸನಲ್ಲಿ they will come.
Okay.
ಇದನ್ನಿಷ್ಟೆಲ್ಲ ಮಾಡಬೇಕು ಅಂತಂದರೆ ನಾನು ಎಲ್ಲರಿಗೂ ರುಚಿ ತೋರಿಸಿದ್ದೀನಿ.
ಹ್ಞೂ ಹ್ಞೂ.
ಈ ಹಣ್ಣಾಗಿರ್ಬೋದು, ಆ ಹಣ್ಣಾಗ್ಬೋದು, ಎಲ್ಲರೂ.
ನಾನು ಪ್ರತಿಯೊಂದು ತೋಟದಲ್ಲೂ ಹಣ್ಣಿನ ರುಚಿ ನೋಡ್ತೀನಿ ಗೊತ್ತಾ ಸರ್?
ಹೌದು, ಹ್ಞೂ, ಹೌದು,
ಯಾಕೆ ಗೊತ್ತಾ? ಆಚೆ ಅವ್ರಿಗೆ ಗೊತ್ತಾಗುತ್ತೆ ಆ ಹಣ್ಣನ್ನ ತಮ್ಮ ತೋಟದಲ್ಲಿ ಬೆಳಿಬೇಕು ಅಂತ ಅನ್ಕೊಂತಾರೆ. ಒಂದು ಒಳ್ಳೆ ಹಣ್ಣನ್ನು ಬೆಳೆದು ತಿಂತಾರೆ.
ಹೌದು.
ಅವಾಗ ಅವ್ರಿಗೆ ಮಾರುಕಟ್ಟೆ ಮತ್ತು ತಾವು ಬೆಳೆದಿರೋ ಹಣ್ಣಿನ ರುಚಿ ಗೊತ್ತಾಗುತ್ತೆ.
ಸರಿ, ಅದಕ್ಕೆ ನಾನೇನು ಮಾಡಿದ್ದೀನಿ ಸರ್, ನಿಮಗೆ ನೀವು ನೋಡಿದ್ರಿ ಇವಾಗ ನನ್ನ ತೋಟದಲ್ಲಿ ಯಾವುದು ಜಾಸ್ತಿ ಬೆಳೆಸಿಲ್ಲ.
ಹ್ಞೂ ಹ್ಞೂ. ಓಕೆ.
ಜಾಸ್ತಿ ಅಂತಂದರೆ 2 ಅಥವಾ 4 ಗಿಡ.
ಹ್ಞೂ.
ಓಕೆ.
ನನಗೆ I am in a position to sell.
ಹಾಂ ಹಾಂ ಹಾಂ.
ನಾನು ನಂದು ಪದಾರ್ಥನ ಮಿಡ್ಲ್ ಮ್ಯಾನ್ ಇಲ್ಲದೆ ಮಾರೋ ಅನ್ನೋಕೆ ಇರಬೇಕು.
ಹ್ಞೂ.
ಇಲ್ಲ ನನಗೆ ಇಲ್ಲಿಗೆ ಬರ್ತಾರಾ, 4 ಜನ ಬಂದ್ರಾ, 4 ಜನ ಕೊಟ್ಟಾಗ ನನಗೊಂದು ತೃಪ್ತಿ ಇರುತ್ತದೆ. ಅದಕ್ಕೇನು ಕಾಸು ಕೊಡ್ಬೇಡಿ ಅಂತ ಕೇಳೋಕದೇ ಇರ್ಬೋದು.
ಓಕೆ.
ವೇಸ್ಟ್ ಮಾಡಬಾರ್ದು.
ಹ್ಞೂ
This is what I have to. ನನಗೆ ಬಂದಿದ್ದು ನಮ್ಮ ಫ್ರೆಂಡ್ಸ್ ಬರ್ತಾರೆ, ನಮ್ಮ ತೋಟದಲ್ಲಿ ಬಂದಾಗ ನಾನು ಯಾರಿಗೂ ಚಾರ್ಜ್ ಮಾಡೋಕ್ಕೆ ಹೋಗಲ್ಲ. I never do that.
ಹ್ಞೂ ಹ್ಞೂ
ನಮ್ಮ ತೋಟದಾಗ ಬಂದಾಗ ನೀವು ಏನು ಬೇಕೋ ತಿನ್ನಿ, ಒಂದು ಎರಡು ತೊಗೊಂಡು ಹೋಗಿ, No problem.
ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ
ಈಗ ಗೆಣಸು ನೀವು ತಿಂದಿದ್ದೀರಲ್ವ, ನೀವು ಡೆಫಿನೆಟ್ಲಿ ಹುಡ್ಕೊಂಡು ಬರ್ತೀರಿ.
ಹ್ಞೂ ಹ್ಞೂ. ಸರ್, ಅದು ತೆಗೆದ್ವಲ್ಲ ಸರ್ ಗೆಣಸು 2 kg ಇತ್ತು. ಹಾಂ, ಆ ಥರ ಗೆಣಸು ಒಂದು 10 ಸಿಕ್ಬಿಟ್ರೆ ಸಾಕಲ್ಲ ಸರ್? ಹಾಂ, 20 kg, 25 kg.
ಒಂದು 6 kg ಇದೆ ಸರ್ ಗೆಣಸು. ಈಗ ಮೊನ್ನೆ ದಿನ ಈ ಭಾನುವಾರ ಅಲ್ಲ, ಹಿಂದಿನ ಭಾನುವಾರ
ಹಾಂ ಹಾಂ.
ತೊಗೊಂಡು ಹೋಗಿದ್ದೆ ಸುಮ್ಮನೆ ಟು ಶೋ ದೆಮ್.
ಓಕೆ. ಹಾಂ ಹಾಂ.
ಒಂದು ಹುಡುಗ ಬಂದ,
ಓಕೆ.
ಅವನ ಕೈಲಿ ಅದನ್ನ ಎತ್ತಕ್ಕಾಗ್ತಾಯಿಲ್ಲ.
ಹಾಂ ಹಾಂ
ಅವ್ರ ಅಜ್ಜಿಗೆ ಹೇಳ್ತಾನೆ ನನಗಿದೇ ಬೇಕು ಅಂತ.
ಹಾಂ ಹಾಂ.
ಸೊ ನಾನು I told ಹರ್ 150 ರೂಪಾಯಿ, ಅದು 300 ರೂಪಾಯಿ ಗೆಣಸು. 6 kg ಅಂದರೆ ನಾವು 50 ರೂಪಾಯಿ ನಂಗೆ ಕೊಡ್ತೀನಿ, 300 ರೂಪಾಯಿ ಗೆಣಸು ಅರ್ಧ ರೇಟು ಕೊಟ್ಟೆ.
ಹ್ಞೂ
ಎತ್ಕೊಂಡು ಹೋಗೋ ಅಂದರೆ ಆಗಲಿಲ್ಲ, ಎತ್ಕೊಂಡು ಹೋಗೋ ನೀನು ಫ್ರೀಯಾಗಿ ಕೊಡ್ತೀನಿ ಅಂತ. ಅವ್ನ ಕೈಲಿ ಎತ್ತಕ್ಕಾಗಿಲ್ಲ.
ಹ್ಞೂ
ಬಟ್ ಅವರು ನಮ್ಮ ರೆಗ್ಯುಲರ್ ಕಸ್ಟಮರ್ ಇದ್ದರೆ ನಾನು ಹಾಗೇ ತೊಗೊಂಡೋಗಲ್ಲ, ಎಷ್ಟು ಕೊಡಬೇಕು ಸರ್ ಅಂತ, ಕೊಡಿ 150 ಕೊಡಿ ಸಾಕು ಅಂತ. So that is a thing.
ಹ್ಞೂ ಹ್ಞೂ.
And ಒಂದು ವಾರಕ್ಕೆಲ್ಲ ಆಗುತ್ತೆ ಅವ್ರಿಗೆ, ಪಕ್ಕದ ಮನೆಗೆ ಆಗುತ್ತೆ, ಆ ಕಡೆ ಮನೆಗೆ ಆಗುತ್ತೆ, ಎದುರುಗಡೆ ಮನೆಯವ್ರಿಗೂ ಕೊಡ್ತಾರೆ. ಸೊ ಹಾಗೆ ಸರ್ ಅದು ಹೆಂಗೆ ಸುಟ್ಕೊಂಡು ತಿನ್ನಿ ಸರ್, ಹಾಗೆ ತಿನ್ನಿ ಸರ್, ಏನಾರ ಮಾಡ್ಕೊಂಡು ತಿನ್ನಿ ಸರ್, ಹಾಂ ಸುಟ್ಬಿಟ್ಟು ತಿನ್ನಿ ಸರ್, ನೀವು ಭಾಳ ಚೆನ್ನಾಗಿರುತ್ತೆ.
ಹಾಗೆ ತಿನ್ನಿ, ಬೇಯಿಸ್ಕೊಂಡಾರು ತಿನ್ನಿ, ಚೆನ್ನಾಗಿ ತಿನ್ನಿ. ಹೌದು. ಏನು ಸರ್? ಹ್ಞೂ.
ತೋರಿಸ್ತೀನಿ ನೋಡಿ ಆ ಗೆಣಸು ಹೆಂಗಿದೆ ಅಂತ.
ಓಕೆ.
ಇದೇ ನನ್ನ ಹತ್ರ ಫೋಟೋ. 6 kg ಇದೆ ಅದು, ಆಲ್ಮೋಸ್ಟ್
6 kg ಗೆಣಸು.
6 kg ಇದೆ ಅದು.
ಹ್ಞೂ.
ಇದು ನೋಡಿ 3 kg ಇತ್ತಿದು.
ಓಕೆ. ಸಖತ್ ಸರ್.
ಇದೆರಡು ಒಂದೇ ಗಿಡದಲ್ಲಿ ಬಿಟ್ಟಿತ್ತು.
ಹಾಂ ಹಾಂ ಹಾಂ.
ಒಂದು ಬಳ್ಳಿನಲ್ಲಿ ಬಂದಿದ್ದದ್ದು ಎರಡೇ.
ಓ ಹಾಂ ಸರ್.
ಹೆಚ್ಚು ಕಮ್ಮಿ ಯೂಶ್ವಲಾಗಿ ಬಂತು ಅಂತಂದರೆ ಒಂದು 6-7 ಬರ್ತವೆ. ನೀವು ನೋಡಿದ್ರಲ್ಲ ಅದು, ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕದು ಬರ್ಬೋದು.
ಹ್ಞೂ ಹ್ಞೂ. ಹೌದು. ಓಕೆ.
ಬಟ್ ಇದು ಹೇಳಂಗೆ 6 3 9 kg ಒಂದೇ ಗಿಡದಲ್ಲಿ ಬಂತು.
ಓಕೆ.
ಹಾಗೆ
ಕೊನೆಯದಾಗಿ ನಮ್ಮ ನೈಸರ್ಗಿಕ ಕೃಷಿ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ, ಈ ವಿಡಿಯೋ ನೋಡ್ತಿರೋರಿಗೆ, ಹೊಸ್ದಾಗಿ ನಾನು ಬರ್ತೀನಿ ಕೃಷಿ ಮಾಡ್ತೀನಿ ಅಂತಂದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ನಿಮಗೆ ಕೆಲವು ಗೊತ್ತಿಲ್ಲದೆ ಇರ್ಬೋದು, ನೀವು ಇನ್ನೊಬ್ಬರನ್ನ ತಿಳಿದವ್ರನ್ನ ಒಂದು ಸರಿ ಕೇಳಿಕೊಂಡು ನೀವು ಮಾಡಿ.
ಹ್ಞೂ
ನೀವಾಗೆ ಪ್ರಯೋಗ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ತಿಳಿದವ್ರು ಬಹಳಷ್ಟು ಜನ ಇದ್ದಾರೆ. ನಿಮಗೆ ಅದರಲ್ಲೂ ತಿಳಿದವರು ಅಂತ ಹೇಳೋರು ನಿಮಗೆ ಪೂರ್ತಿ ಹೇಳದೆ ಕೊಡದೇ ಇರಬಹುದು.
ಹ್ಞೂ
ಕೆಲವರಿದ್ದಾರೆ, ಅವ್ರ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿಕೊಡಿ, ನಿಮಗೆ ಯಾವುದಕ್ಕೂ ತಪ್ಪು ದಾರಿ ತೋರಿಸೋಲ್ಲ.
ಹ್ಞೂ ಹೌದು.
ಓಕೆ, ಅಂಥವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅಗ್ರಿಕಲ್ಚರ್ನಿ ಅಥವಾ ತೋಟಗಾರಿಕೆನೋ ಅಥವಾ ಕೃಷಿನೋ ಮಾಡೋದನ್ನ ಶುರು ಮಾಡ್ಕೊಳ್ಳಿ. ನಿಮ್ಗೆ ಲಾಸ್ ಕಮ್ಮಿ ಆಗ್ತದೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ,
ಹ್ಞೂ
ಯಾವುದೂ ರಿಗ್ರೆಟ್ ಇರಲ್ಲ ನೀವು ಹಾಳು ಮಾಡಿಕೊಂಡೆ ಅನ್ನೋ ಒಂದು. ಸೊ ಅದನ್ನು ಯಾಕೆಂದರೆ ಈ ಬೆಳೆಗಳ ಕೂರಿಸೋದೇನಿದೆ ನಿಮ್ಮ ತೋಟದಲ್ಲಿ ಅದು ಬಹಳ ಇಂಪಾರ್ಟೆಂಟ್.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಿಮಗೆ 365 ದಿನದಲ್ಲಿ ಅಟ್ಲೀಸ್ಟ್ ನಿಮಗೆ 300 ದಿನ ನಿಮಗೆ ಏನಾರು ಒಂದು ಸಿಕ್ಕಬೇಕು, ನಿಮ್ಮ ಸೇಲ್ ಮಾಡೋಕ್ಕಾಗಲಿ, ನಿಮ್ಮ ಮನೆಗಾಗಲಿ ಕನ್ಸ್ಯೂಮ್ ಮಾಡಲಿಕ್ಕೆ.
ಹೌದು.
ಸೊ then ನಿಮ್ಮ ಏನು ಇವತ್ತಿಂದ ಎಂಥೂಸಿಯಾಸಮ್ ಏನಿದೆ, ನಿಮ್ಮ ಮಾಡಬೇಕು ಅನ್ನೋ ಒಂದು ಉತ್ಸಾಹ ಏನಿದೆ ಅದು ಕಂಟಿನ್ಯೂ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಆಗೋಲ್ಲ ಸರ್.
ಹೌದು ಸರ್.
ನಿಮಗೇನೂ ಇಲ್ಲ, ಬರೀ ನಾನು ತೊಗೊಂಬಂದು ಮನೆಯಿಂದ ಹಾಕ್ತಾನೇ ಇದ್ದೀನಿ, ಏನೂ ಬರಲಿಲ್ಲ ಅನ್ನೋ ಒಂದು ಮಾಡ್ಕೋಬೇಡಿ.
ಹ್ಞೂ ಹ್ಞೂ ಹೌದು.
ಸೊ ಬೆಳೆಗಳನ್ನು ನೀವು ನಿಮ್ಮ ಜಮೀನಿನಲ್ಲಿ ಯಾವ ರೀತಿ ಕೂರಿಸ್ಕೋಬೇಕು, ಯಾವುದು 3 ತಿಂಗಳ ಬೆಳೆ, 1.5 ತಿಂಗಳ ಬೆಳೆ, 4 ತಿಂಗಳ ಬೆಳೆ, 6 ತಿಂಗಳ ಬೆಳೆ, ವರ್ಷದ ಬೆಳೆ ಅಂತ ಅದನ್ನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೇಕು. ಮತ್ತು ವರ್ಷಾನುಗಟ್ಟಲೆ ಬರುವಂಥ ಬೆಳೆಗಳನ್ನು ಹಾಕ್ಕೋಬೇಕು.
ಹ್ಞೂ ಹ್ಞೂ
ಅದರಲ್ಲೂ ಅಷ್ಟೇ ವಿವಿಧವಾಗಿದೆ. ಒಂದು 2 ವರ್ಷಕ್ಕೆ ಬರುತ್ತೆ, ಇನ್ನೊಂದು 4 ವರ್ಷಕ್ಕೆ ಬರುತ್ತೆ, ಇನ್ನೊಂದು 6 ವರ್ಷ ತೊಗೊಳ್ತದೆ.
ಹೌದು. ಹ್ಞೂ
ಸೊ ಆ ಥರದ್ದು ನೋಡ್ಕೊಂಡು ಹಾಕ್ಕೊಂಡು ಹೋಯ್ತು ಅಂತಂದರೆ, ಆ್ಯಂಡ್ ವಿವಿಧತೆ ಇರಬೇಕು ಸರ್, ಒಂದು ಸ್ಪೆಷಾಲಿಟಿ ಇರಬೇಕು ನಿಮ್ಮ ತೋಟದಲ್ಲಿ.
ಹ್ಞೂ ಹ್ಞೂ ಹೌದು. ಕರೆಕ್ಟ್.
ನಂದು ತೋಟದಲ್ಲಿ ಇದೊಂದು ಸ್ಪೆಷಲ್ ಇದೆಯಪ್ಪ, ಬೇರೆ ತೋಟಕ್ಕೆ ಹೋದರೆ ಸುತ್ತಮುತ್ತ ಎಲ್ಲೂ ಸಿಗ್ತಾಯಿಲ್ಲ, ಹೌದಲ್ವಾ?
ಹ್ಞೂ ಹೌದು
ಸೊ ಆ ಥರದ್ದು ಏನಾರು ಒಂದು ಮಾಡಿಕೊಂಡಾಗ ನಿಮಗೊಂದು ಏನಪ್ಪ ಅಂದರೆ ನಿಮ್ಮನ್ನು ಹುಡುಕೊಳ್ಳೋವಂಥ ಗ್ರಾಹಕರು ಇರ್ತಾರೆ, ನೀವು ಬರ್ತೀರಾ ಅಂತ ಕಾಯೋವಂಥ ಗ್ರಾಹಕರು ಇರ್ತಾರೆ.
ಹೌದು ಹೌದು.
ಸೊ ಅದು ನಮಗೂ ಒಂಥರ ಹುಮ್ಮಸ್ಸು ಕೊಡುತ್ತೆ, ನಾವು ಇನ್ನೊಂದು ಸ್ವಲ್ಪ ಏನಾರು ಹೊಸದು ಮಾಡಬೇಕು ಅನಿಸುತ್ತೆ.
ಹ್ಞೂ ಹ್ಞೂ ಹೌದು.
ಸೊ ಅದು ಮಾಡಿದ್ದಕ್ಕೆ ತೃಪ್ತಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದನ್ನು ಮಾಡಿಕೊಡಿ ಅಂತ ಹೇಳ್ತೀನಿ ಕಷ್ಟ.
Thank you sir, thank you.
Thank you very much.